A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆಗೆ ಶ್ರೀ ವಿಠ್ಠಲ ಮಂದಿರ ಹತ್ತಿರ ದರ್ಗಾ ಹಾಲುಮತ ಸಮಾಜದ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕನಕಶ್ರೀ ಪ್ರಶಸ್ತಿ ಪಡೆದ ಪಂಡಿತ ಶ್ರೀಯುತ ಚಂದ್ರಕಾಂತ್ ಬಿಜ್ಜರಗಿಯವರು ನಮ್ಮ ಹೆಮ್ಮೆಯ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರಾದ ಸನ್ಮಾನ್ಯ ಶ್ರೀ ಮಡಿವಾಳಪ್ಪ ಕರಡಿ ಹಾಗೂ ನಮ್ಮೆಲ್ಲರ ನೆಚ್ಚಿನ ಮಹಾನಗರ ಪಾಲಿಕೆ ಸದಸ್ಯರಾದ ಸನ್ಮಾನ್ಯ ಶ್ರೀ ರಾಜಶೇಖರ್ ಕುರಿ ಅವರಿಗೆ ನಮ್ಮ ಸಮಾಜದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸಮಾಜದ ಹಿರಿಯರು, ಎಲ್ಲ ತಾಯಂದಿರು, ಎಲ್ಲ ಯುವಕರು, ಅಕ್ಕ ತಂಗಿಯರು ಹಾಗೂ ಅಣ್ಣ ತಮ್ಮಂದಿರು, ಹಿತೈಷಿಗಳು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ಹಾಲುಮತದ ಸಮಾಜದ ವತಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಲುಮತ ಸಮಾಜದ ಅಧ್ಯಕ್ಷರು ಶ್ರೀ ಪಾಂಡುರಂಗ ಯಾದವಾಡ, ಉಪಾಧ್ಯಕ್ಷರು ಶ್ರೀ ಮುದುಕಪ್ಪ ಹೊಸಟ್ಟಿ, ಕಾರ್ಯದರ್ಶಿ ಶ್ರೀ ಗುರುನಾಥ್ ಬೆಂಕಿ ಮತ್ತು ಶ್ರೀ ಶಂಕರ್ ಬಾಡಗಂಡಿ, ನಿವೃತ್ತ ಎರ್ನಾಳ್ ಹಾಗೂ ಹನುಮಂತ ಗಂಜಾಳ್, ಗಣಪತಿ ಹೊಸಟ್ಟಿ, ಮೋಹನ್ ಠಾಣೆ, ಜಟಪ್ಪ ಗಂಟಿ, ಮೋಹನ್ ಪೂಜಾರಿ, ಪ್ರಕಾಶ್ ಹುಂಡೇಕರ್ ಕೋರಿ, ಲಾಯಪ್ಪ ಬಿಜ್ಜರಗಿ, ಬಾಬು ಗರಸಂಗಿ ಹಾಗೂ ಹಾಲುಮತ ಸಮಾಜದ ಗುರು ಹಿರಿಯರು ಹಾಗೂ ತಾಯಂದಿರು, ಅಕ್ಕ ತಂಗಿಯರು, ಯುವಕ ಮಿತ್ರರು.
ಇವತ್ತಿನ ದಿವಸ ದರ್ಗಾದಲ್ಲಿ ನಮ್ಮ ಸಮಾಜದ ನಮ್ಮ ಸಮಾಜದ ಹಿರಿಯರು ಚಂದ್ರಕಾಂತ್ ಬಿಜ್ಜರಗಿ ಅವರಿಗೆ ಕನಕ ಪ್ರಶಸ್ತಿ ಸಿಕ್ಕಿದ್ದು ಭಾಳ ಹೆಮ್ಮೆ ವಿಷಯ. ದರ್ಗಾದ ವಿಠಲ್ ಮಂದಿರದಲ್ಲಿ ಇವತ್ತಿನ ದಿವಸ ಅವರ ಸನ್ಮಾನ ಸಮಾರಂಭ ಆಯಿತು. ಅವರು ಹದಿನಾಲ್ಕು ಪ್ರಶಸ್ತಿಗಳನ್ನು, ಸಂಶೋಧನೆಗಳನ್ನು ಹಾಗೂ ಎಲ್ಲ ಮಹಾರಾಷ್ಟ್ರ ದೇಶದ ಎಲ್ಲ ಕಡೆ ಸಂಚರಿಸಿ ಸಂಶೋಧನೆ ಮಾಡುತ್ತಾ ಸಾಹಿತ್ಯ ಪುಸ್ತಕಗಳನ್ನು ಬರೆದು ಅವರನ್ನು ಅವರು ವಿಜೃಂಭಣೆಯಾಗಿ ತಮ್ಮ ಜೀವನದಲ್ಲಿ ಹೆಚ್ಚು ಸಂಶೋಧನೆಗೆ ಮತ್ತು ಸಾಹಿತ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಅನೇಕ ಪುಸ್ತಕಗಳನ್ನು ಬರೆದರು. ಮತ್ತು ಇವತ್ತಿನ ದಿವಸ ಅವರಿಗೆ ಕನಕ ಪ್ರಶಸ್ತಿ ಸಿಕ್ಕಿದ್ದು ನಮ್ಮ ಎಲ್ಲ ಹೆಮ್ಮೆಯ ಸಂತೋಷ, ದರ್ಗಾ ಊರಿನ ಜನರಿಗೆ ಒಂದು ಸಂತೋಷದ ವಿಷಯ ಆಗಿದೆ. ಇವತ್ತಿನ ಕೂಡ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ಈ ಸನ್ಮಾನ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ನಾನು ಬಿಜಾಪುರ ಮಹಾ ಮಹಾಪೌರನಾಗಿ ಪಾಲ್ಗೊಂಡಿದ್ದೇನೆ ಹಾಗೂ ನನ್ನ ನಮ್ಮ ಸಮಾಜದವರೇ ಆದಂಥ ಮಹಾನಗರ ಪಾಲಿಕೆ ಸದಸ್ಯ ರಾಜು ಕುರಿಯವರು ಕೂಡ ಪಾಲ್ಗೊಂಡಿದ್ದಾರೆ. ಈ ಸಮಾರಂಭದಲ್ಲಿ ಸೇರಿ ಎಲ್ಲ ನಮ್ಮ ಸಮಾಜದ ಗಣ್ಯರು, ಸಮಾಜದ ಎಲ್ಲ ಯುವಕರು, ಎಲ್ಲ ತಾಯಂದಿರು ಸೇರಿ ಇವತ್ತಿನ ದಿವಸ ಚಂದ್ರಕಾಂತ್ ಬಿಜ್ಜರಗಿ ಅಣ್ಣವರಿಗೆ ಸನ್ಮಾನ ಮಾಡಿದ್ದೇವೆ. ನಮ್ಗೆ ಭಾಳ ಸಂತೋಷದ ವಿಷಯ ಆಗಿದೆ ಅಂತ ಹೇಳೋಕ್ಕೆ ನಾನು ಬಯಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮಗೆ ಹೆಮ್ಮೆಯ ವಿಷಯ ಯಾಕಪ್ಪ ಅಂತಂದರೆ, ಕನಕಶ್ರೀ ಪ್ರಶಸ್ತಿಯನ್ನು ವಿಜಯಪುರ ಜಿಲ್ಲೆ ಒಳಗೆ ಈಗಾಗಲೇ ಕೃಷ್ಣ ಕುಲಕರ್ಣಿ ಅವರಿಗೆ ಕೊಟ್ಟಿದ್ದರು ಸರ್ಕಾರದ ಇದ್ರ ಪ್ರಕಾರ. ಈ ಬಾರಿ ನಮ್ಮ ಸಮುದಾಯಕ್ಕೆ ಅದೊಂದು ಕನಕಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದು ಹಾಗೂ ಅದರ ಜೊತೆ ಐದು ಲಕ್ಷ ರೂಪಾಯಿ ಬಹುಮಾನ ಹಿಂಗೆ ಏನೇನೋ ಇರ್ತೈತೆ. ಒಟ್ಟು ಕನಕಶ್ರೀ ಪ್ರಶಸ್ತಿಯನ್ನು ಇವತ್ತು ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದು ತುಂಬ ನಮಗೆ ಹೆಮ್ಮೆಯ ವಿಷಯ. ಇವತ್ತಿನ ದಿವಸ ನಾವು ದರ್ಗಾ ಗ್ರಾಮದಲ್ಲಿ ಆ ಸನ್ಮಾನಿತರನ್ನು ನಮ್ಮ ದರ್ಗಾ ಗ್ರಾಮದ ಎಲ್ಲ ಹಿರಿಯರು, ಯುವಕರು, ತಾಯಂದಿರು ಎಲ್ಲರೂ ಸೇರಿ ಅವರನ್ನು ಅತಿ ಹರ್ಷ ಹರ್ಷದಿಂದ ಸಂತೋಷದಿಂದ ಅವರಿಗೆ ನಾವು ಇವತ್ತು ಸನ್ಮಾನಿಸಿದ್ದೆವು. ಮತ್ತೆ ಮತ್ತೆ ಇಂಥ ಪ್ರಶಸ್ತಿಗಳನ್ನು ನಮ್ಮ ಸಮುದಾಯಕ್ಕೆ ಗರಿಗೆ ಏರಲಿ ಅಂತೇಳಿ ನಾ ಈ ಸಮಯದಲ್ಲಿ ಸಮಯ ಸಮ ಸಮಾರಂಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿಗೆ ಕರ್ನಾಟಕ ಸರ್ಕಾರ ಕೊಡುವ ಪ್ರತಿಷ್ಠಿತ ಕನಕಶ್ರೀ ಪ್ರಶಸ್ತಿಯನ್ನು ನನಗೆ ಈ ಸಲ ಕೊಟ್ಟಿದ್ದಕ್ಕಾಗಿ ನಮ್ಮ ಬಂಧು ಬಾಂಧವರು ಇವತ್ತು ನನಗೆ ಸನ್ಮಾನ ಮಾಡಿದ್ದಾರೆ. ನಾನು ಇಡೀ ಭಾರತದ ಕುರುಬರ ಬಗ್ಗೆ ಬರೆದಿದ್ದೀನಿ, ಇಡೀ ಭಾರತದ ದೇವತೆಗಳ ಬಗ್ಗೆ ಬರೆದಿದ್ದೀನಿ. ಹೀಗಾಗಿ ನಮ್ಮ ಸಮಾಜ ನನಗೆ ಭಾಳ ಮಹತ್ವವಾಗಿ ಗಣದ ಗಣದಲ್ಲಿಟ್ಟು ನನಗೊಂದು ಮಹತ್ವವಾದಂಥ ಒಂದು ಸನ್ಮಾನ ಇವತ್ತು ಮಾಡಿದ್ದಾರೆ. ಮಾಡಿದಂಥ ಎಲ್ಲ ಆ ಬಂಧು ಬಾಂಧವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು.
ದರ್ಗಾ ಹಾಲ್ಮುಖ ಸಮಾಜ ವತಿಯಿಂದ ಕನಕ ಶ್ರೀ ಪ್ರಶಸ್ತಿ ಪುರಸ್ಕೃತರು ಚಂದ್ರಕಾಂತ್ ಬಿಜ್ಜರಗಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡಿತ್ತು. ಅದರ ಜೊತೆಗೆ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾದ ಎಂ ಎಸ್ ಕರಡಿ ಅವರದು ಹಾಗೂ ಮಹಾನಗರ ಪಾಲಿಕೆಯ ಸದಸ್ಯರಾದ ರಾಜಶೇಖರ್ ಕುರಿಯವರು ಮೂರು ಜನರಿಗೆ ಹಾಲ್ಮುಖ ಸಮಾಜ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಬಾ ಭಾಗವಹಿಸಿದ ಎಲ್ಲ ಗಣ್ಯರಿಗೆ ಹಾಗೂ ನಮ್ಮ ಸಮಾಜದ ಎಲ್ಲ ಹಿರಿಯರಿಗೆ ಹಾಗೂ ಯುವಕ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನನ್ನ ಹೆಸರು ಶಂಕರ್ ಬಾಡಗಂಡಿ.
ಅದು ನಮಗೆ ಬಹಳ ಸಂತೋಷ ಅನಿಸುತ್ತದೆ. ಮೊದಲ ಕನಕದಾಸ ಹಾಲುಮತ ಸಮಾಜ ಕರಿತಿದ್ದೇವೆ. ಅವಾಗ ಕೈ ಬೆರಳು ಎಣಿಕೆಯಷ್ಟು ಜನ ಕೂಡ್ತಿತ್ತು. ಈಗ ಸಮಾಜ ಸಂಘಟನೆ ಒಳ್ಳೆಯದಾಗಿದೆ. ಇದನ್ನ ಸಮಾಜವನ್ನು ಹೀಗೆ ಮುಂದುವರಿಸಿಕೊಂಡು ಹೋಗಬೇಕು. ಈಗ.
ಕರ್ನಾಟಕ ಸರ್ಕಾರದ ನೀಡುವ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಕನಕಶ್ರೀ ಪ್ರಶಸ್ತಿಯು ಕನಕದಾಸರ ಸಾಹಿತ್ಯ ಜೀವನ ಕುರಿತು ಸಂಶೋಧನೆ ಮಾಡಿದ ಚಂದ್ರಕಾಂತ್ ಬಿಜ್ಜರಗಿ ಅವರಿಗೆ ಕನಕದಾಸ ಪ್ರಶಸ್ತಿಯನ್ನು ಈಗಾಗಲೇ ಸರ್ಕಾರ ನೀಡಿದೆ. ಅದಕ್ಕಾಗಿ ನಾವು ಕೂಡ ಹಾಲುಮತ ಸಮಾಜ ವತಿಯಿಂದ ಅವರಲ್ಲಿ ಸನ್ಮಾನವನ್ನು ಮಾಡಲಿಕ್ಕೆ ಇಚ್ಛೆ ಪಟ್ಟೇವಿ. ಅವರು ಯಾರಿಗೂ ಪರಿಚಯ ಇಲ್ಲ, ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಅದಕ್ಕೆ ಈಗ ಕ್ಷಣ ಕ್ಷಣದಲ್ಲಿ ಇಲ್ಲಿ ಸನ್ಮಾನ ಅವರಿಗೆ ಏರ್ಪಡಲಾಗಿದೆ. ದಯಮಾಡಿ ಎಲ್ಲರೂ ಬೇಗನೆ ಬರಬೇಕು.
ಶುಭ ಗಳಿಗೆಯಲ್ಲಿ ಎಲ್ಲ ಸಮಾಜದ ಬಾಂಧವರೇ ಹಾಗೂ ಬಲಗಡೆ ಕೂತಿರುವಂಥ ಅಕ್ಕ ತಂಗಿಯರೇ ಹಾಗೂ ತಾಯಂದಿರೇ, ಇವತ್ತಿನ ದಿವಸ ಒಂದು ಸಂತೋಷದ ವಿಷಯ. ರಾಜ್ಯ ಮಟ್ಟದಲ್ಲಿ ಕನಕ ಪ್ರಶಸ್ತಿ ವಿಜೇತ ಪ್ರಶಸ್ತಿಯನ್ನು ಪಡೆದುಕೊಂಡ ಬಂದಂಥ ನಮ್ಮ ಹಿರಿಯರು ನಮ್ಮ ಚಂದ್ರಕಾಂತ್ ಬಿಜ್ಜರಗಿ ಅಣ್ಣವರೇ ಹಾಗೂ ಹೊಸಟ್ಟಿ ಅವರೇ ಹಾಗೂ ನನ್ನ ಜೊತೆನೇ ಮಹಾನಗರ ಪಾಲಿಕೆ ಸದಸ್ಯರಾದಂಥ ರಾಜು ಕುರಿ ಅವರೇ, ಕುರುಬ ಸಮಾಜ ಬಹಳ ಸ್ವಾಭಿಮಾನ ಸಮಾಜ. ಈ ಸಮಾಜದಲ್ಲಿ ಎಷ್ಟೋ ಜನ ಕವಿಗಳಾಗಿದ್ದಾರೆ. ಕವಿರತ್ನ ಕಾಳಿದಾಸ ಆಗಿದ್ದಾರೆ, ಸಂಗೊಳ್ಳಿ ವೀರ ಕ್ರಾಂತಿ ಉಳ್ಳವರಾಗಿದ್ದಾರೆ ಮತ್ತು ವೀರ ಕ್ರಾಂತಿ ಉಳ್ಳವರಾಗಿದ್ದಾರೆ, ಕವಿಗಳಾಗ್ಯಾರ, ವಿಜಯ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ ಆಳಿದವರು ಅದಾರ. ಇಂಥ ಒಂದು ದೊಡ್ಡ ಸಮಾಜದಲ್ಲಿ ನಾವೆಲ್ಲ ಜನಿಸಿದ್ದೇವೆ. ಈ ಸಮಾಜದಲ್ಲಿ ಜನಿಸಿ ಎಲ್ಲ ನಮ್ಮ ಸಮಾಜಕ್ಕೆ ನಾವು ಹೇಳ್ಕೋತು ಯಾವಾಗಲೂ ನಾವು ಎಲ್ಲರ ಜೋಡಿ ಬೆರೆತು, ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಗ್ರಾಮದಲ್ಲಿ ಎಲ್ಲರ ಜೋಡಿ ಬೆರೆತು ನಾವು ಅನ್ಯೋನ್ಯವಾಗಿ ಹೋಗುವಂಥ ಒಂದು ದೊಡ್ಡ ಸಮಾಜ. ಈ ಸಮಾಜದಲ್ಲಿ ಇವತ್ತಿನ ದಿವಸ ನಾವು ಬೆಳಿಬೇಕಂದ್ರೆ ಎಲ್ಲರ ಜೊತೆನೇ ಇರಬೇಕು. ನಮ್ಮತನವನ್ನು ಯಾರಿಗೂ ಬಿಟ್ಕೊಡ್ಬಾರ್ದು. ಯಾಕಂದ್ರೆ ಚಂದ್ರಕಾಂತ್ ಅಣ್ಣವರು ಬಹಳ ಸಂಶೋಧಕರಾಗಿ ಮತ್ತು ಸಾಹಿತಿಗಳಾಗಿ ಮತ್ತು ಎಲ್ಲ ಕಡೆ ತಿರುಗಾಡಿದರು. ಜೀವನದಲ್ಲಿ ಎಷ್ಟು ವರ್ಷ ಪಯಣ ಮಾಡಿ ಈಚಿಂದ ಸಂಶೋಧನೆ ಮಾಡಿ ಸಾಹಿತ್ಯವನ್ನು ಬರೆದು ಎಲ್ಲ ಬುಕ್ಗಳನ್ನು ಹಂಚಿದರು. ನಾನು ಮೊದಲು ನಗರಸಭಾ ಎರಡ್ ಸಾವಿರದ ಏಳು ನಗರಸಭಾ ಸದಸ್ಯನಾದಾಗ ಕೂಡ ನನಗೆ ಬುಕ್ ಕೊಡ್ತಿದ್ರು. ಆ ಟೈಮ್ದಾಗ ಅಲ್ಲಿಂದ ನನಗೆ ಪರಿಚಯ ಐತಿ. ಇವತ್ತಿಗೆ ನಾನು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಮಹಾನಗರ ಪಾಲಿಕೆಯಲ್ಲಿ ಸದಸ್ಯನಾಗಿ ಕೆಲಸ ಮಾಡ್ತಿದ್ದೀನಿ. ಒಂದೇ ವಾರ್ಡ್ನಿಂದ ಮೂರು ಬಾರಿ ಆರಿಸ್ಕೊಂಡಿದ್ದೀನಿ. ಎಲ್ಲರ ಜೋಡಿ ಅನ್ಯೋನ್ಯತೆಯಿಂದ ನಮ್ಮ ಬಂಜಾರ ಸಮಾಜ ಅಂದ್ರೆ ನಮ್ಮ ಮಹಾನಗರ ಪಾಲಿಕೆ ಒಬ್ಬ ನಮ್ಮ ಸಮಾಜದಿಂದ ನಾವು ಒಬ್ಬನೇ ಇದ್ದೆ. ಈಗ ವಾದ ವರ್ಷದಿಂದ ನಮ್ಮ ರಾಜು ಕುರಿಯವರು ಬಂದ ಬಂದಾರ ನನ್ನ ಸಾಥಾಗಿ. ಮೊದಲ ಎಲ್ಲರಿಗೂ ಹುಗಾರವರು ಒಬ್ಬರು ನಮ್ಮಲ್ಲಿ ಇದ್ರು, ಅವ್ರು ನಂದು ಎರಡ್ ಸಾವಿರದ ಏಳರಾಗೂ ಬಂದಿದ್ರು ಅವರು. ಈಗ ನಾವು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂದ್ರೆ ನಮಗೂ ತಾಳ್ಮೆ ಶಕ್ತಿಯೂ ಇರಬೇಕು, ಶಿಕ್ಷಣ ಮಟ್ಟನೂ ಇರಬೇಕು. ಇವೆಲ್ಲ ಪ್ರಯತ್ನದಿಂದ ಆದರೆ ನಾವು ಇವತ್ತಿನ ದಿವಸ ಬಿಜಾಪುರದಲ್ಲಿ ಮಹಾನಗರ ಪಾಲಿಕೆಯ ಮಹಾಪೌರನಾಗಿ ನೋಡಲಿಕ್ಕೆ ಸಾಧ್ಯ ಆಗಿದ್ದಂದ್ರೆ ನಮ್ಮ ಸರೇ ನಮಗೆ ಶಿಕ್ಷಣದಿಂದ ನಾವು ಹೆಚ್ಚು ಹೆಚ್ಚು ಅನುಭವ ಅನುಭವ ಎಷ್ಟು ನಮ್ಗೆ ಅನುಭವ ಇರ್ತದ ಅಷ್ಟು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಐತಿ. ಇವೆಲ್ಲ ನಮ್ಮ ಸಮಾಜ ಈಗ ಇವತ್ತಿನ ಯುಗದೊಳಗೆ ಒಗ್ಗಟ್ಟಾಗಿ ಹೋಗ್ಬೇಕು. ನಮ್ಮತನ ಅನ್ನೋದು ಯಾರಿಗೂ ಬಿಟ್ಟು ಕೊಡಬಾರ್ದು, ಏನೇ ಹೇಳಿ ಯಾರೇ ಆಗಲಿ. ಆದ್ರೆ ನಮ್ಮ ಚಂದ್ರ ಚಂದ್ರಕಾಂತ್ ಬಿಜ್ಜರಗಿ ಅನ್ನೋರು ಒಟ್ಟ ಯಾವುದೂ ಬಿಟ್ಕೊಡ್ಲಿಲ್ಲ. ಅವರು ಸ್ವಲ್ಪ ಕೋಪ ಮಾಡ್ಕೋತಿದ್ರು, ಆದ್ರೂ ಒಳ್ಳೆತನಕ್ಕೆ ಕೋಪ ಮಾಡ್ಕೋತಿದ್ರು. ಅದಕ್ಕ ಇವತ್ತಿನ ದಿವಸ ಕನಕ ಪ್ರಶಸ್ತಿ ಸಿಕ್ಕಿದ್ದು ನಮ್ಗೆಲ್ಲರಿಗೂ ತುಂಬಾ ಹೆಮ್ಮೆ ವಿಷಯ ಅಂತ ಹೇಳಿ ನಾನು ಕೂಡ ಬಿಜಾಪುರ ಮಹಾನಗರ ಪಾಲಿಕೆ ಮಹಾಪೌರಾಗಿ ಪ್ರಥಮ ಬಾರಿಗೆ ಮಹಾಪೌರನಾಗಿ ನಿಮ್ಮ ಮುಂದೆ ಕಾಣಿಸ್ಕೊಂಡಿದ್ದು ನನ್ ನಂದು ಒಂದು ಸೌಭಾಗ್ಯ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ರಾಜ್ಯ ಸರ್ಕಾರ ನೀಡಿರುವಂತಹ ನಮ್ಮ ಸಮುದಾಯದ ಹಿರಿಯರು ಸಾಕಷ್ಟು ದಿನಗಳವರೆಗೆ ತಮ್ಮ ಸರ್ಕಾರಿ ನೌಕರಿಯಲ್ಲಿ ಸೇವೆ ಸಲ್ಲಿಸಿ ನಂತರ ತಮ್ಮ ಸ್ವ ಅಧ್ಯಯನದಿಂದ ನಮ್ಮ ಕುರುಬರ ಇತಿಹಾಸವನ್ನು ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಎಲ್ಲ ಕಡೆ ಸುತ್ತಾಡಿದ್ರು ಕೂಡ ಸಮಾಜಕ್ಕೆ ಒಂದು ನಮ್ಮ ಸಮುದಾಯದ ಗೌರವವನ್ನು ತಿಳಿಸಿಕೊಡುವಂಥ ಸಾಧನೆ ಮಾಡಿದಂಥ ಚಂದ್ರಕಾಂತ್ ಬಿಜ್ಜರಗಿ ಅವರ ಇವತ್ತಿನ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆ ಮಹಾಪೌರರಾದ ಶ್ರೀ ಎಂ ಎಸ್ ಕರಡಿ ಅವರೇ ಹಾಗೂ ಈ ಗ್ರಾಮದ ಹಿರಿಯರಾದ ಮುಕ್ಕಣ್ಣ ಹೊಸಟ್ಟಿ ಅವರೇ ಹಾಗೂ ಇನ್ನುಳಿದ ಎಲ್ಲ ನನ್ನ ಹಾಲುಮತ ಸಮಾಜದ ಹಿರಿಯ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಯುವ ಮಿತ್ರರೇ, ತಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ವಂದನೆಗಳು.
ನಾವು ಕೂಡ ಸಮಾಜ ಹಿಂದುಳಿದಿದೆ ಅಂತೇಳಿ ಅಂತೇಳಿ ಹೊರಗೆ ಬಿದ್ದೆವು. ಇವತ್ತಿನ ದಿವಸ ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಲು ಸಾಧ್ಯ ಆಯಿತು. ನಾವು ಆಕಸ್ಮಿಕವಾಗಿ ನಮ್ಮ ಸಮುದಾಯ ಹಿಂದೆ ಬಿದ್ದಿದೆ ಅಂತೇಳಿ ನಾವು ಕೂಡ ಎಲ್ಲೇ ಒಂದು ಗುಡಿಸಲಲ್ಲೋ, ಪತ್ರಾಸ್ ಮನೆಯಲ್ಲೋ, ಆಸೆಸ್ ಮನೆಯಲ್ಲೋ ಒಂದೆಲ್ಲೋ ಯಾರು ಗುರುತಿಸಿಲ್ಲ ಅಂತೇಳಿ ನಾವು ಹಿಂದೆ ಕೂತಿದ್ದೇವೆ ಅಂದ್ರೆ ಇವತ್ತಿನ ದಿವಸ ನಾನು ಕೂಡ ಮಹಾನಗರ ಪಾಲಿಕೆ ಸದಸ್ಯನಾಗ್ತಿದ್ದಿಲ್ಲ, ಕರಡಿಯವರು ಕೂಡ ಮಹಾಪೌರರಾಗ್ತಿದ್ದಿಲ್ಲ. ಸಮಾಜವನ್ನ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಕೊಂಡು ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡೋದಂದ್ರೆ ನಾವೆಲ್ಲ ಮುಂಚೂಣಿಗೆ ಬಂದಿದ್ದೆವು. ಅದಕ್ಕೆಲ್ಲ ಸಾಕಷ್ಟು.
ಯಾವಾಗಾದರೂ ಗೌರವ ಅನ್ನೋದು ಮರ್ಯಾದೆ. ಇವತ್ತೇನು ಎಲ್ಲರೂ ಕೂತ್ಕೊಂಡು ನನಗೆ ಇತ್ತೀಚೆಗೆ ನಮ್ಮ ಸಂಘದಲ್ಲಿ ಒಂದು ಸ್ವಲ್ಪ ಬದಲಾವಣೆಗಳು ಕಾಣ್ತಾ ಇದ್ದೇನೆ. ಅದು ನನ್ನ ಸಂತೋಷ. ಜೀವನದಲ್ಲಿ ಬದಲಾವಣೆ ಆಗಬೇಕು ಅಂದ್ರೆ ನಮ್ಮ ತಿಳುವಳಿಕೆ ಹೆಚ್ಚಿಗೆ ಆಗಬೇಕು. ನಾಲ್ಕು ಜನರಲ್ಲಿ ಬೆರೆಯುವ ಹೊತ್ನಾಗ ನಾನು ನನ್ನದು ನನ್ನ ಗೌರವ ಅಂತ ತಿಳ್ಕೋಬೇಕು. ನಾವು ಯಾವುದಕ್ಕೂ ಕೂಡ ನಮ್ಮದೇ ಆದಂಥ ಒಂದು ಇದರಲ್ಲಿ ನಾವು ಮಾತಾಡಲಿಕ್ಕೆ ಹೋಗಬಾರ್ದು. ಇವತ್ತು ಇವತ್ತು ಹಿಂದಿನಕ್ಕಿಂತಲೂ ನಮ್ಮ ಸಂಘಟನೆ ಇವತ್ತೇನದ ಗ್ರಾಮದ ಸಂಘಟನೆ ಒಂದು ಉತ್ತಮವಾದ ಜಾಗದಲ್ಲಿ ಬಂದಿದೆ. ಅದು ನನಗೆ ಸಂತೋಷ ಪಡ್ತದೆ. ಹಿಂದೆ ಇತ್ತು ಏನೋ ಏನೋ ಅದು ಅವನೊಂದು ನಾಲ್ಕು ಮಂದಿ ಕಟ್ಕೊಂಡು ಹೋಗ್ದ, ಇವನೊಂದು ನಾಲ್ಕು ಕರ್ಕೊಂಡು ಹೋಗ್ದ, ಇದೊಂದು ಮಾಡವ.
ಅದನ್ನ ಎಲ್ಲರಿಗೂ ತಿಳಿ ಹೇಳಿ ತಿಳಿ ಹೇಳಿ ಅವರಿಗೆ ಜಾಗೃತಿ ಮಾಡಿದ್ರು. ಇದೇ ರೀತಿಯಾಗಿ ಏನ್ ಹೇಳಿದ್ರು, ನಾಲ್ಕು ಮಂದಿ ಆ ಕಡೆ ಹೋಗ್ತಾರ, ನಾಲ್ಕು ಮಂದಿ ಈ ಕಡೆ ಹೋಗ್ತಾರ. ಈಗ ಸಮಾಜದ ಸಂಘಟನೆ ಆಗಿದೆ. ನನಗೆ ನೋಡಿ ಬಹಳ ಖುಷಿ ಅನಿಸ್ತಾ ಇದೆ. ಅದಕ್ಕೆ ಈ ಸಂಘಟನೆ ಒಂದು ಹೀಗೆ ಮುಂದುವರಿಯಲಿ ಅಂತ ಹೇಳಿ ನಾನು ಚಂದ್ರಕಾಂತ್ ಬಿಜ್ಜರಗಿ ಅವರಿಗೆ ಧನ್ಯವಾದಗಳು. ಚಪ್ಪಾಳೆ ತಟ್ಟಲಿ. ಈಗ ನಮ್ಮ ಪುಸ್ತಕ ನಾನು ಅವಾಗ ಹೋಗ್ತಿದ್ದೆ, ಎಲ್ಲಿ ಆಫೀಸ್ ಹೋಗ್ತಿದ್ದೆ. ಆಫೀಸ್ನಾಗ ನಮ್ಮವ್ರು ಯಾರಾದ್ರೂ ನೋಡು, ಅವ್ರಿಗೆ ಈ ಪುಸ್ತಕ ಕೊಡು, ನಮ್ಮವ್ರು ಯಾರಾದ್ರೂ ನೋಡು, ಅವ್ರಿಗೆ ಪುಸ್ತಕ, ಅವ್ರು ಕಡಿಮೆ ಕೊಟ್ಟರು ಪರವಾಗಿಲ್ಲ, ಈ ಪುಸ್ತಕ ಕೊಡು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಸಮಾಜದಾಗ ಬೆಳೆಯುವಂತ ವ್ಯಕ್ತಿಗೆ ನಮ್ಮವರೇ ಗುರುತಿಸ್ಲಿಕ್ಕಂತಂದ್ರೆ ಏನು ಉಪಯೋಗ? ಅದಕ್ಕೆ ನಾ ನಿಮಗೂ ನೀವು ನೀವು ನಿಮಗೂ ಹೇಳ್ತೀನಿ, ಹಾಲುಮತ ಸಮಾಜದವ್ರೆ, ಅಣ್ಣ ತಮ್ಮ ಇದ್ದರೆ ಎಲ್ಲರದ್ರಾಗ ಜಗಳ ಕದನ ಇದ್ದಿದೆ, ಸಮಾಜದಲ್ಲಿ ಕೂಡ ಜಗಳ ಕದನ ಇದ್ದಿದೆ. ಆದ್ರೆ ಅದಕ್ಕೆ ಇಂಥ ಸಮಯದಲ್ಲಿ ಎಲ್ಲರೂ ಒಂದುಗೂಡ್ಬೇಕು, ನಾವು ಮುಂದುವರಿಬೇಕು. ಅಷ್ಟೇ ಅಲ್ಲ, ನಮ್ಮ ಸಮಾಜ ಹಿಂದುಳಿದೆ ಅಂತ ನಾವು ಹಿಂದೆ ಬೀಳಬಾರ್ದು, ಹಿಂದೆ ಬೀಳಬಾರ್ದು. ಎಲ್ಲರೂ ಕೂಡಿ ಪ್ರಯತ್ನ ಪಡಬೇಕು. ಎಲ್ಲರೂ ಕೂಡಿ ಈ ಸಮಾಜವನ್ನು ಮುಂದುವರಿಸ್ಕೊಂಡು ಹೋಗೋಣ ಅಂತ ಇದು ಹೇಳಿದ್ದಾರೆ. ಧನ್ಯವಾದಗಳು. ಈಗ.
ಅವರು ಬರ್ಲಿ ಇವರು ಬರ್ಲಿ ಅಂತ ಕರೆಯಂಗಿಲ್ಲ. ಎಲ್ಲ ಗುರು ಹಿರಿಯರೇ, ಸಮಾಜ ಬಾಂಧವರೇ, ಎಲ್ಲರೂ ಬಂದು ಅವರಿಗೆ ಕಾರ್ಯಕ್ರಮದ ರಾಜು ಕುರಿ ಅವರು ಮಹಾನಗರ ಪಾಲಿಕೆ ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಆಮೇಲೆ ಈ
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.